ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ರಾಶಿಗನುಸಾರವಾಗಿ ನೀವು ಯಾವೆಲ್ಲ ಪ್ರಾಣಿ ಪಕ್ಷಿಗಳನ್ನ ಸಾಕಿದ್ರೆ ಅದು ನಿಮ್ಗೆ ಅದೃಷ್ಟವನ್ನ ತರುತ್ತೆ ಅನ್ನುವುದನ್ನ ತಿಳಿಯೋಣ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹವ್ಯಾಸಗಳು ಇರುತ್ತೆ. ಅದರಂತೆ ಕೆಲವರಿಗೆ ಪ್ರಾಣಿ ಪಕ್ಷಿಗಳನ್ನ ಸಾಕುವುದು ಅಂದ್ರೆ ತುಂಬಾನೇ ಪ್ರೀತಿಯಾದ ವಿಷಯ ಅಂತಾನೆ ಹೇಳ್ಬೋದು. ಇನ್ನು ಅವರಿಗೆ ಮನೆಯಲ್ಲಿ ಇಷ್ಟವಾದಂತಹ ಪ್ರಾಣಿ ಪಕ್ಷಿಗಳನ್ನ ಅವರು ಸಾಕ್ತಾರೆ. ಅದೇ ರೀತಿಯಲ್ಲಿ ನೀವು ನಾಯಿಗಳನ್ನ ಸಾಕುವುದು, ಬೆಕ್ಕು ಸಾಕುವುದು, ಕುರಿ, ಆಡು, ಇನ್ನು ಅಕ್ವೇರಿಯಂ ಅಲ್ಲಿ ಮೀನುಗಳನ್ನ ಸಾಕುವುದು, ಹೀಗೆ ಅನೇಕ ವಿಧದಲ್ಲಿ ಅಂದ್ರೆ ಗಿಳಿಗಳನ್ನ ಸಾಕುವುದು ಹೀಗೆ ನೋಡಿರ್ತೀರಾ. ಆದ್ರೆ ನಿಮ್ಮ ರಾಶಿಗನುಸಾರವಾಗಿ ನೀವು ಯಾವೆಲ್ಲ ಪ್ರಾಣಿ ಪಕ್ಷಿಗಳನ್ನ ಸಾಕಿದ್ರೆ ಅದು ನಿಮ್ಗೆ ಅದೃಷ್ಟವನ್ನ ತರುತ್ತೆ ಅನ್ನುವುದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯವರಿಗೆ ತಾವು ಯಾರ ಹಂಗಿನಲ್ಲೂ ಇರುವುದನ್ನ ಇವರು ಇಷ್ಟಪಡುವುದಿಲ್ಲ. ಮೇಷರಾಶಿಯವರು ನಾಯಿಯನ್ನು ಸಾಕಿದ್ರೆ ಶುಭ ಫಲ ಉಂಟಾಗುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ. ಸೆಕೆಂಡ್ ಒನ್ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಜನಿಸಿದವರು ಸಾಧಕರು ಆಗಿರುತ್ತಾರೆ. ಇವರು ಕೊಟ್ಟ ಮಾತನ್ನ ತಪ್ಪುವವರು ಅಲ್ಲ. ಈ ರಾಶಿಯಲ್ಲಿ ಜನಿಸಿದವರು ಮೊಲ ಅಥವಾ ಬೆಕ್ಕನ್ನ ಸಾಕುವುದರಿಂದ ಶುಭ ಫಲ ದೊರೆಯುತ್ತೆ. ಮೂರನೆಯದಾಗಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಜನಿಸಿದವರು ಒಳ್ಳೆಯ ಮಾತುಗಾರರು ಆಗಿರುತ್ತಾರೆ. ಇವರ ರಾಶಿಗನುಸಾರವಾಗಿ ಇವರು ಯಾವುದೇ ಪಕ್ಷಿಯನ್ನ ಸಾಕ್ಬೋದು. ಆದ್ರೆ ಗಿಳಿಯನ್ನ ಸಾಕಿದ್ರೆ ಇನ್ನೂ ಉತ್ತಮ ಎಂದು ಹೇಳಬಹುದು. ಜೊತೆಗೆ ಹೀಗೆ ಮಾಡುವುದರಿಂದ ಶುಭ ಫಲ ಕೂಡ ಸಿಗುತ್ತೆ. ನಾಲ್ಕನೆಯದಾಗಿ ಕರ್ಕಟಕ ರಾಶಿ. ಕರ್ಕಟಕ ರಾಶಿಯಲ್ಲಿ ಜನಿಸಿದವರಿಗೆ ಗೋವನ್ನ ಸಾಕಬಹುದು. ಗೋಮಾತೆಯನ್ನ ಪೂಜಿಸುವುದರಿಂದ, ಅದರ ಸೇವೆಯನ್ನ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತೆ. ಐದನೆಯದಾಗಿ ಸಿಂಹರಾಶಿ. ಸಿಂಹರಾಶಿಯವರದ್ದು ಸಾಹಸಮಯ ಪ್ರವೃತ್ತಿ ಆಗಿರುವುದರಿಂದ ಈ ರಾಶಿಯಲ್ಲಿ ಜನಿಸಿದವರಿಗೆ ಕುದುರೆ ಶುಭ ಫಲವನ್ನ ತಂದುಕೊಡಲಿದೆ. ಜೊತೆಗೆ ಇವರು ಬೆಕ್ಕನ್ನ ಕೂಡ ಸಾಕಬಹುದು. ಆರನೆಯದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಮೀನು ಸಾಕಾಣೆ ತುಂಬಾ ಶುಭ ಫಲವನ್ನ ತಂದುಕೊಡಲಿದೆ. ಹೀಗೆ ಮಾಡುವುದರಿಂದ ಅಧಿಕ ಲಾಭವನ್ನ ಕೂಡ ಗಳಿಸಬಹುದು. ನಿಮ್ಮ ಮನೆಯಲ್ಲಿ ಅಕ್ವೇರಿಯಂ ಅನ್ನ ಕೂಡ ನೀವು ಇಟ್ಟುಕೊಳ್ಳಬಹುದು. ಏಳನೆಯದಾಗಿ ತುಳಾ ರಾಶಿ. ತುಳಾ ರಾಶಿಯವರು ಪ್ರಕೃತಿ ಪ್ರಿಯರು. ಇವರಿಗೆ ಗಿಳಿ ಸಾಕಾಣೆಯು ಶುಭ ಫಲವನ್ನ ನೀಡುತ್ತೆ. ಎಂಟನೆಯದಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಚಂಚಲ ಸ್ವಭಾವ. ಇವರು ಸಾಕು ಪ್ರಾಣಿಗಳನ್ನ ಬಹಳನೇ ಇಷ್ಟಪಡ್ತಾರೆ. ಇವರು ಶ್ವಾನವನ್ನ ಸಾಕ್ಬಹುದು, ಅಂದ್ರೆ ನಾಯಿಯನ್ನ ಸಾಕಬಹುದು. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಇವರು ಪಡೆದುಕೊಳ್ಬಹುದು. ಒಂಬತ್ತನೆಯದಾಗಿ ಧನುರ್ ರಾಶಿ. ಸ್ವಾಭಿಮಾನಿ ಗುಣವುಳ್ಳ ಧನು ರಾಶಿಯವರು ಮೀನು ಸಾಕಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಅಲ್ಲದೆ ಆಮೆಯನ್ನ ಕೂಡ ಇವರು ಸಾಕಬಹುದು. ಹತ್ತನೆಯದಾಗಿ ಮಕರ ರಾಶಿ. ಮಕರ ರಾಶಿಯವರು ನಾಯಿಗಳು ಇಲ್ಲವೇ ಗೋವನ್ನ ಸಾಕಬಹುದು. ಹೀಗೆ ಮಾಡುವುದರಿಂದ ಇವರು ಶುಭ ಫಲವನ್ನ ಪಡೆಯುತ್ತಾರೆ.
11 ಕುಂಭರಾಶಿ. ಕುಂಭರಾಶಿಯಲ್ಲಿ ಜನಿಸಿದವರಿಗೆ ಮೊಲ ಸಾಕಣೆ ಬಹಳ ಉತ್ತಮವಾಗಿರುತ್ತೆ. ಇಲ್ಲವೇ ಇವರು ಶ್ವಾನವನ್ನ ಕೂಡ ಸಾಕಬಹುದು. 12 ಮೀನರಾಶಿ. ಮೀನರಾಶಿಯವರು ಇಲಿ ಸಾಕಬೇಕೆಂದು ಶಾಸ್ತ್ರ ಹೇಳುತ್ತೆ. ಅದರಲ್ಲೂ ಬಿಳಿ ಇಲಿಯನ್ನ ಇವರು ಸಾಕಿದ್ರೆ ಒಳ್ಳೆಯದು ಅಂತ ಹೇಳ್ಬಹುದು.